ಸರ್, ಮೊನ್ನೆ ಯತೀಂದ್ರ ಅವರು ಒಂದು ಮಾತು ಹೇಳಿದ್ರು sir.
bjp bjp sir
Sir ಸರ್ ಯತೀಂದ್ರ ಸರ್ ಮೊನ್ನೆ ಒಂದು
ಒಬ್ಬರು ಒಬ್ಬರು ಒಬ್ಬರು
bjp ಬಹುತೇಕ ಕ್ಷೇತ್ರಗಳಲ್ಲಿ
ಮಾತು ಹೇಳಿದ್ರು ಅಮಿತ್ ಶಾ ವಿಚಾರದಲ್ಲಿ, ಅಮಿತ್ ಶಾ ಅವ್ರ ವಿಚಾರದಲ್ಲಿ.
ಹಾಂ,
ಅದಕ್ಕೆ ಬಿಜೆಪಿ ಅವರು ಸಂಸ್ಕಾರದ ಪಾಠ ಹೇಳ್ಕೊಡ್ತಾ ಇದ್ದಾರೆ ಅಮಿತ್ ಯತೀಂದ್ರ ಸರ್ಗೆ.
ಸಂಸ್ಕಾರನೇ ಗೊತ್ತಿಲ್ವಲ್ಲ ಅವ್ರಿಗೆ.
ಹ್ಞೂ
ಯತೀಂದ್ರ ಹೇಳಿರೋದು ಸಿ ಬಿ ಐನವರು ರಿಪೋರ್ಟನ್ನು ಆಧಾರದ ಮೇಲೆ ಹೇಳಿದ್ದಾರೆ ಅಷ್ಟೇ.
ಹ್ಞೂ
ಕೋರ್ಟ್ ಕೊಟ್ಟಿರ್ತಾರೆ, ಸಿ ಬಿ ಐನವರು ಕೋರ್ಟ್ ಕೊಟ್ಟರು,
ಹಾಂ, ಕೋರ್ಟಿಗೆ ಕೊಟ್ಟಿದ್ದಾರಲ್ಲ ಸಿ ಬಿ ಐನವರು, ಅದರ ಆಧಾರದ ಮೇಲೆ ಹೇಳಿದ್ದಾರೆ ಅಷ್ಟೇ. ಸಿ ಬಿ ಐನವರು ಕೊಟ್ಟಿರೋದು ವರದಿ ತಪ್ಪ, ಸರಿನಾ ಸುಳ್ಳ? ಹಾಂ, ಅದ್ರ ಮೇಲೆ ಹೇಳಿದ್ದಾರೆ ಅಷ್ಟೇ.
ಹ್ಞೂ
ಏನು ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿರೋದು ಅಷ್ಟೇ ಹೊರತು ಅಮಿತ್ ಶಾನ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಏನಿಲ್ಲ.
ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಅಲ್ಲಿಗೆ
ಸರ್ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಭೇಟಿ ಆಗ್ತಾರೆ ಸರ್ ತಾವು?
ನಾನು ಭೇಟಿಯಾಗಿಲ್ಲ,
ಅಲ್ಲ, ಈಗ ನಾಳೆ ಭೇಟಿ ಆಗ್ತೀರಾ?
ನಾನು ಭೇಟಿ ಮಾಡಲ್ಲ. ಮಾದೇವಪ್ಪ ಹೋಗಿ ಭೇಟಿ ಮಾಡಿದ್ದಾರೆ,
ಕನ್ವಿನ್ಸಿಂಗ್ ಆಗಿದ್ದಾರೆ
ಈ ವೆಂಕಟೇಶ್ನ ಹೋಗಿ ಭೇಟಿ ಮಾಡಿದ್ದಾರೆ.
ಕನ್ವಿನ್ಸಿಂಗ್ ಆಗಿದ್ದಾರೆ ಸರ್, ಕನ್ವಿನ್ಸಿಂಗ್ ಆಗಿದ್ದಾರೆ ಸರ್.
ಹಾಂ, ಇವ್ರನ್ನ ಕೇಳಿ, ನನಗೆ ಗೊತ್ತು. ನಾನು ಭೇಟಿ ಮಾಡಿದ್ರಲ್ಲೂ ನಾನು ಕೇಳೋದು, ಇವ್ರನ್ನ ಕೇಳಿ.
ಸರ್, ನೀವೇನಾದ್ರು
ನಾನು ದೂರವಾಣಿಲೂ ಮಾತಾಡಿಲ್ಲ, ಭೇಟಿನೂ ಆಗಿಲ್ಲ.
ಆಪರೇಷನ್ ಹಸ್ತದ ಸಿನಿಮಾ ಇನ್ನೂ ಬಾಕಿ ಇದೆಯಾ ಸರ್?
ಹಾಂ,
ಅಂದರೆ ಯಾರು ಬರ್ತಾ ಇದ್ದಾರೆ ಇನ್ನು B J P J D S ಇಂದ ಅಂತ?
ಆಪರೇಷನ್ ಹಸ್ತದ ಸಿನಿಮಾ ಇನ್ನೂ ಬಾಕಿ ಇದೆಯಾ?
ಕಾಂಗ್ರೆಸ್ಗಿನ್ನೂ ಯಾರು ಬರ್ತಾ ಇದ್ದಾರಾ ಜೆ ಡಿ ಎಸ್?
ಭಾಳ ಜನ ಬರ್ತಾ ಇರ್ತಾರೆ.
ಹಾಂ.
ಸಿ ಕಾಂಗ್ರೆಸ್ ಸಿದ್ಧಾಂತ ಒಪ್ಕೊಂಡು ಯಾರು ಬಂದರೂ ಸ್ವಾಗತ ಇದೆ. ಸಿದ್ಧಾಂತ ಒಪ್ಕೋಬೇಕು, ಲೀಡರ್ಶಿಪ್ ಒಪ್ಕೋಬೇಕು, ಅಂಥವರಿಗೆ ಸ್ವಾಗತ ಇದೆ.